ಓಂ ಶ್ರೀ ಗುರುಭ್ಯೋ ನಮಃ. ಓಂ ದುಂ ದುರ್ಗಾಯೈ ನಮಃ. ಎಲ್ಲ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ಈ ದಿನ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮಹಾಲಯ ಅಮಾವಾಸ್ಯೆ. ಈ ದಿನ ದುರ್ಗಾದೇವಿಯನ್ನು ಕುರಿತಾಗಿ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾನು ಪ್ರಾರಂಭದಲ್ಲಿ ಹೇಳಿದಂಥ ಓಂ ದುಂ ದುರ್ಗಾಯೈ ನಮಃ ಅನ್ನುವಂಥ ಒಂದು ವಿಶಿಷ್ಟವಾದಂಥ ಮಂತ್ರ ನಮಗೆ ಎಲ್ಲ ರೀತಿಯಲ್ಲೂ ರಕ್ಷಣೆಯನ್ನು ಕೊಡುವಂಥ ಮಂತ್ರ. ಆದಿಶಕ್ತಿಯಾದ ಮಾತೆ ದುರ್ಗಾದೇವಿ ನಮಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ರಕ್ಷಣೆಯನ್ನು ಕೊಡುವಂತಹ ಒಂದು ವಿಶಿಷ್ಟವಾದಂಥ ಮಂತ್ರ ಈ ಓಂ ದುಂ ದುರ್ಗಾಯೈ ನಮಃ ಅನ್ನುವಂಥದ್ದು. ಇದನ್ನು ಪ್ರತಿನಿತ್ಯ 108 ಬಾರಿ ಪಠನೆ ಮಾಡೋದರಿಂದ ನಮಗೆ ಒಂದು ವಿಶೇಷವಾದಂಥ ಶಕ್ತಿ ಒದಗುತ್ತೆ ಅನ್ನುವಂಥದ್ದು ಅನೇಕ ಜನಗಳ ಅನುಭವದ ಮಾತು. ಈ ಮಂತ್ರದ ಮೂಲಕ ನಾವು ದೇವಿಯನ್ನು ಸ್ತುತಿಸುವುದರ ಜೊತೆಗೆ ನಾಳೆಯಿಂದ ಪ್ರಾರಂಭವಾಗುವಂಥ ನವರಾತ್ರಿಯಲ್ಲಿ ನವದುರ್ಗೆಯರ ಅವತಾರವನ್ನು ಕುರಿತಾದಂಥ ಒಂದೊಂದು ಅವತಾರಕ್ಕೆ ಒಂದೊಂದು ಹೆಸರಿದೆ. ನಾಳೆಯಿಂದ ಪ್ರಾರಂಭವಾಗುವಂಥ ಅವತಾರಗಳು: ಮೊದಲನೇ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟ, ನಾಲ್ಕನೇ ದಿನ ಕೂಷ್ಮಾಂಡ, ಐದನೇ ದಿನ ಸ್ಕಂದಮಾತ, ಆರನೇ ದಿನ ಕಾತ್ಯಾಯಿನಿ, ಏಳನೇ ದಿನ ಕಾಳರಾತ್ರಿ, ಎಂಟನೇ ದಿನ ಮಹಾರಾತ್ರಿ ಮಹಾಗೌರಿ, ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಈ ರೀತಿಯಲ್ಲಿ ನವದುರ್ಗೆಯರ ಅವತಾರಗಳನ್ನು ಕುರಿತಾಗಿ ನಾವು ಅನೇಕ ರೀತಿಯಲ್ಲಿ ಪಾರಾಯಣ ಮಾಡುವಂಥ ವಿಧಾನಗಳು ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಬಂದಿದೆ. ಇಂಥ ಒಂದು ದುರ್ಗಾದೇವಿಯ ಅವತಾರವನ್ನು ನಾವು ಪಠನೆ ಮಾಡೋದಕ್ಕೆ ಪ್ರಾರಂಭದ ಈ ದಿನ ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್ ಅನ್ನುವಂಥ ಮಂತ್ರದಿಂದ ಆ ದುರ್ಗಾದೇವಿಯನ್ನು ಆರಾಧಿಸುವಂಥ ಮತ್ತು ಆಕೆಯ ಶಕ್ತಿ ಸಾಮರ್ಥ್ಯವನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಬಹುದಾಗಿದೆ. ಆದ್ದರಿಂದ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ ಈ ಮಹಾಲಯ ಅಮಾವಾಸ್ಯೆಯು ಎಲ್ಲರಿಗೂ ಕೂಡ ದೇವಿಯ ಒಂದು ಸನ್ಮಂಗಳ ಉಂಟಾಗಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.